ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಎಕರೆ ಭೂಮಿಗಳ ಲಕ್ಷಾಂತರ ದಲಿತ ಕುಟುಂಬಗಳು ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳು ಅದನ್ನು ಭಾಳ ಕಡಿಮೆ ಹಣಕ್ಕೆ ಮಾರ್ಕೊಂಡಿರ್ತಕ್ಕಂಥದ್ದು. ಇನ್ನು ಅನೇಕ ಜಾತಿ ವ್ಯವಸ್ಥೆ ಇದ್ದಂಥ ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಪ್ರಾಣ ಬೆದರಿಕೆಗಳು, ಕೊಲೆ ಬೆದರಿಕೆಗಳು, ಅಸ್ಪೃಶ್ಯತೆ ಇದ್ದಂಥ ಸಂದರ್ಭದಲ್ಲಿ ಅವರು ಅಲ್ಲಿಂದ ಬಿಟ್ಟು ಬಂದಿರತಕ್ಕಂಥ ಸಂದರ್ಭದಲ್ಲಿ ಅನೇಕ ಇಲ್ಲಿಗಲ್ ಡಾಕ್ಯುಮೆಂಟ್ಗಳು ಕೂಡ ಆಗಿರ್ತಕ್ಕಂಥದ್ದು. ಈ ಎಲ್ಲದರ ಪೂರಕವಾಗಿ ಭೂಮಿಗಳನ್ನು ಕಳ್ಕೊಂಬಿಟ್ಟಿದ್ದಾರೆ. ಇವತ್ತು ಎಪ್ಪತ್ತೈದು ವರ್ಷ ನಮಗೆ ಸ್ವಾತಂತ್ರ್ಯ ಬಂದು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಮುಗಿತಾ ಬಂದಿದೆ. ಆದರೂ ಕೂಡ ರಾಜ್ಯದಲ್ಲಿ ಅಸ್ಪೃಶ್ಯತೆ, ಸಾಮಾಜಿಕ ಬಹಿಷ್ಕಾರಗಳು, ಜಾತಿ ವ್ಯವಸ್ಥೆ ಕಡಿಮೆ ಏನೂ ಆಗಿಲ್ಲ. ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಆಗಿದೆ, ಆದರೆ ಎಷ್ಟು ಮಟ್ಟಕ್ಕೆ ಕಡಿಮೆ ಆಗಬೇಕು ಅಷ್ಟು ಆಗಿಲ್ಲ. ದಲಿತರ ನೂರ ಒಂದು ಪಾಯಿಂಟ್ ಎಂಟು ಕೋಟಿ ದಲಿತ ಕುಟುಂಬಗಳಿರ್ತಕ್ಕಂಥ ರಾಜ್ಯದಲ್ಲಿ ಅವರ ಆರ್ಥಿಕ ಸಬಲತೆ ಯಾವ ಮಟ್ಟಕ್ಕೆ ಮೇಲ್ಮಟ್ಟಕ್ಕೆ ಸಾಗಬೇಕಾಗಿತ್ತು ಅದು ಸಾಗಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಪ್ರಮುಖವಾಗಿರ್ತಕ್ಕಂಥ ಭೂಮಿಗಳೇನಿದೆ ಅಕ್ರಮವಾಗಿ ಅಥವಾ ಭಾಳ ಕಡಿಮೆ ಬೆದರಿಕೆಗಳ ಮೂಲಕ ಕಳ್ಕೊಂಡಿರ್ತಕ್ಕಂಥ ಭೂಮಿಗಳನ್ನು P T C L ಕಾಯ್ದೆಯಲ್ಲಿ ಸರ್ಕಾರ ವಾಪಸ್ ಅವರಿಗೆ ಕೊಡುವಂಥ ಕಾಯ್ದೆಯನ್ನು ಜಾರಿ ಮಾಡಿದೆ. ಏನು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ದಾಖಲೆ ಮಾಡಿಕೊಂಡ್ರೆ ಅವರು ಉಪವಿಭಾಗಾಧಿಕಾರಿಗಳು ಪುನರ್ ಪರಿಶೀ ಪುನರ್ ಅವರಿಗೆ ಭೂಮಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಆಗ್ತಾಯಿತ್ತು. ಈ ಮಧ್ಯೆ ಏನಾಯಿತು, ಎರಡು ಸಾವಿರ ಇಪ್ಪತ್ತೆರಡನೇ ಇಸ್ವಿನಲ್ಲಿ ನೆಕ್ಕಟ್ಟಿ ರಾಮಲಕ್ಷ್ಮಿ ವರ್ಸಸ್ ಕರ್ನಾಟಕ ಸರ್ಕಾರ ಅಂತ ಒಂದು ಪ್ರಕರಣ ಏನು ಸುಪ್ರೀಂ ಕೋರ್ಟಿನ ಸಿಂಗಲ್ ಬೆಂಚಲ್ಲಿ ಆದೇಶ ಆಯಿತು. ಆ ಆದೇಶದಲ್ಲಿ ಸುಪ್ರೀಂ ಕೋರ್ಟು ಹೇಳುತ್ತೆ, ಸಮುಚಿತ ಸಮಯದಲ್ಲಿ ನೀವು ಪ್ರಕರಣಗಳನ್ನ ದಾಖಲೆ ಮಾಡಬೇಕು, ಆ ಸಮಯದೊಳಗೆ ದಾಖಲೆ ಮಾಡಿಲ್ಲ ಅಂದರೆ ಈ ಪ್ರಕರಣಗಳನ್ನ P T C L ಕಾಯ್ದೆ ಪೂರಕವಾಗಿ ಆದೇಶಗಳನ್ನು ಮರುಮಂಜೂರಿಗಳನ್ನು ಮಂಜೂರುದಾರಿಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಆದೇಶವನ್ನು ಒಂದೇ ಒಂದು ಆದೇಶವನ್ನು ಮಾಡ್ತಾರೆ. ಆ ಒಂದು ಆದೇಶವನ್ನು ಇಟ್ಕೊಂಡು ಕರ್ನಾಟಕ ಉಚ್ಚ ನ್ಯಾಯಾಲಯ ಸೇರಿದಂತೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳ, ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಸಾವಿರಾರು ಪ್ರಕರಣಗಳು, ಒಂದು ಇಪ್ಪತ್ತು ಮೂವತ್ತು ಸ ಪ್ರಕರಣ ಸಾವಿರ ಪ್ರಕರಣಗಳನ್ನು ದಲಿತರ ವಿರುದ್ಧ ಆದೇಶಗಳನ್ನು ಮಾಡಿಬಿಡ್ತಾರೆ. ಅಂದಿನ ಸಂದರ್ಭದಲ್ಲಿ ಏನು ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳ ಎಲ್ಲ ರಾಜ್ಯ ನಾಯಕರು ಒಗ್ಗೂಡಿ ಸಭೆಯನ್ನು ಮಾಡಿ ತೀರ್ಮಾನ ಮಾಡ್ತವೆ. ಏನು ಈ P T C L ಕಾಯ್ದೆಯಿಂದ ದಲಿತ ಕುಟುಂಬಗಳಿಗೆ ಶೋಷಣೆ ಮುಕ್ತ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ, ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಫ್ರೀಡಮ್ ಪಾರ್ಕಲ್ಲಿ ಎರಡು ಸಾವಿರ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಇನ್ನೂರ ಹತ್ತು ದಿನಗಳ ಕಾಲ ಹೋರಾಟವನ್ನು ನಾವು ಮಾಡ್ತೇವೆ. ಆಗ ಏನು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ಅಂದಿನ ಬಿ ಜೆ ಪಿ ಸರ್ಕಾರ ಏನಿತ್ತು ಆ ಬಿ ಜೆ ಪಿ ಸರ್ಕಾರ ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರ ತಿದ್ದುಪಡಿ ಮಾಡಬೇಕಂತ ನಮ್ಮ ಒತ್ತಾಯ. ಅದರಲ್ಲಿ ಕಾಲಮಿತಿ ಇರಬಾರ್ದು ಪ್ರಮುಖವಾಗಿ. ಮತ್ತು ಮಾರಾಟ ಮಾಡಬೇಕಂದ್ರೆ ಸರ್ಕಾರದಿಂದ ಮಾರಾಟದ ಅನುಮತಿ ಪತ್ರ ತೆಗೆದುಕೊಂಬಂದು ಅದನ್ನು ಮಾರಾಟ ಮಾಡಬೇಕು ಅಥವಾ ಕ್ರಯಕ್ಕೆ ಪಡಿಬೇಕು ಅಂತ ಕಾಯ್ದೆಯಲ್ಲಿ ಇದೆ. ಆದರೆ ಮಾರಾಟದ ಅನುಮತಿ ಇಲ್ಲದೆ ಕ್ರಯಗಳಾಗಿದ್ದರೆ ಆ ಎಲ್ಲ ಭೂಮಿಗಳನ್ನು ವಾಪಸ್ ಯಾರು ಮರು ಮಂಜೂರಾಗಿರ್ತಾರೆ ಆ ಕುಟುಂಬಗಳಿಗೆ ಕೊಡಿಸ್ಬೇಕಂತಿದೆ. ಆಗ ಏನು ವಿರುದ್ಧವಾಗಿ ಆಗಿ ಆಗಿರ್ತಕ್ಕಂಥ ಆದೇಶಗಳನ್ನು ಕುರಿತು ಮತ್ತು ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರ ಕಾಲಮಿತಿ ಇಲ್ಲ ಅಂತ ಸಮಗ್ರ ತಿದ್ದುಪಡಿ ಮಾಡಬೇಕಂತ ನಾವು ಹೋರಾಟಗಳು ಮಾಡಿದಾಗ ಆವತ್ತು ಭಾರತೀಯ ಜನತಾ ಪಕ್ಷ ದಲಿತರ ವಿರುದ್ಧವಾಗಿದ್ದು ದಲಿತರ ಪರವಾಗಿ ಕಾಯ್ದೆಯನ್ನು ಜಾರಿ ಮಾಡಿಲ್ಲ. ಆಗ ವಿರೋಧ ಪಕ್ಷ ಆಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಅಲ್ಲಿ ಮೂರು ತಿಂಗಳು ಎಲೆಕ್ಷನ್ ಬಂದಿತ್ತು, ಮೂರು ತಿಂಗಳಿತ್ತು. ಆಗ ಹೇಳ್ತಾರೆ ಅವರು, ಇಲ್ಲ ನೀವು ಎಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಕೂಡ ದಲಿತರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಲೆಕ್ಷನ್ನಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಾವು ಕಾಯ್ದೆಯನ್ನು ಪುನರ್ ಪರಿಶೀಲನೆ ಮಾಡಿ ಕಾಯ್ದೆ ಜಾರಿಗೆ ತರ್ತೇವೆ ಮತ್ತು ಸಮಗ್ರವಾಗಿ ತಿದ್ದುಪಡಿ ಮಾಡ್ತೀವಿ ಅನ್ನೋ ಒಂದು ವಾಗ್ದಾನವನ್ನು ಕೊಟ್ಟಿದ್ದರು. ನಾವು ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಯ ರಾಜ್ಯ ನಾಯಕರು ಇಡೀ ರಾಜ್ಯದಲ್ಲಿ ಓಡಾಡಿ ಎಲ್ಲ ಕಡೆ ಕಾರ್ಯಕ್ರಮಗಳು ರೂಪಿಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ನೂರ ಮೂವತ್ತೈದು ಸೀಟು ಕೂಡ ಬಂತು. ಮತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾದರು. ಸಿದ್ದರಾಮಯ್ಯನವರಾದ ನಂತರ ಮೊದಲ ಕ್ಯಾಬಿನೆಟ್ಟಲ್ಲಿ ಸಮಗ್ರವಾಗಿ ತಿದ್ದುಪಡಿಯನ್ನು ಪಿ ಟಿ ಸಿ ಎಲ್ ಕಾಯ್ದೆಗೆ ಮಂಡಿಸಿ ಇವತ್ತು ಇಪ್ಪತ್ತೇಳು ಮೂರು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಏನು ರಾಜ್ಯ ಪತ್ರದಲ್ಲಿ ಪ್ರಕಟ ಮಾಡಿ ಕಾಯ್ದೆ ಜಾರಿ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಕಾಲಮಿತಿ ಇಲ್ಲ ಅಂತ ಒಂದು ಸೆಂಟೆನ್ಸನ್ನು ಸೇರಿಸಿ ಜಾರಿ ಮಾಡಿದ್ರು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾ ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ಹೋದ ಏನು ನವೆಂಬರ್ ತಿಂಗಳಲ್ಲಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಮತ್ತು ವಿಭಾಗೀಯ ನ್ಯಾಯಾಧೀಶರು ಮತ್ತು ಧಾರವಾಡದ ನ್ಯಾಯಾಧೀಶರು ಏನು ನ್ಯಾಯಾಧೀಶರೇನಿದ್ದಾರೆ ಕೋರ್ಟ್ಗಳಲ್ಲಿ ಈ ಕಾಯ್ದೆಯ ವಿರುದ್ಧ ಸುಮಾರು ಮೂವತ್ತು ನಲವತ್ತು ಆದೇಶಗಳನ್ನು ಮಾಡಿಬಿಟ್ಟಿದ್ದಾರೆ. ಅವರು ಉಲ್ಲೇಖ ಮಾಡೋದೇನೆಂದರೆ ಸೇಮ್ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ಸಿಂಗಲ್ ಬೆಂಚಲ್ಲಿ ಮಾಡಿರ್ತಕ್ಕಂಥ ಕಾಯ್ದೆ ಏನಿದೆ, ಆ ಆದೇಶ ಏನಿದೆ, ಏನು ನೆಕ್ಕಟ್ಟಿ ರಾಮಲಕ್ಷ್ಮಿ ವರ್ಸಸ್ ಆಫ್ ಕರ್ನಾಟಕ ಸರ್ಕಾರದ ಒಂದು ಕಾಯ್ದೆಯಲ್ಲಿ ಪ್ರಮುಖವಾಗಿ ಟೈಮ್ ಲಿಮಿಟ್ ಅನ್ನೋದನ್ನು ಉಲ್ಲೇಖ ಮಾಡಿ ಎಲ್ಲ ಪ್ರಕರಣಗಳನ್ನು ಸುಮಾರು ಮೂವತ್ತರಿಂದ ನಲವತ್ತು ಪ್ರಕರಣಗಳ ಈಗಾಗಲೇ ಆದೇಶಗಳನ್ನು ಮಾಡಿಬಿಟ್ಟಿದ್ದಾರೆ. ಈ ಆದೇಶಗಳನ್ನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಉಪವಿಭಾಗಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಉಚ್ಚ ನ್ಯಾಯಾಲಯಗಳಲ್ಲಿ ಸಾವಿರಾರು ಪ್ರಕರಣಗಳನ್ನು ನಮ್ಮ ದಲಿತರ ವಿರುದ್ಧ ಮಾಡ್ತಾರೆ. ಹಂಗಾಗಿ ನಾವು ಪ್ರಜಾ ವಿಮೋಚನಾ ಚಳುವಳಿಯಿಂದ ಏನು ಇವತ್ತು ಆರು ಒಂದು ಇಪ್ಪತ್ತೈದರಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಹಂತ ಹಂತವಾಗಿ ಹೋರಾಟ ಮುಂದುವರಿಸ್ತೇವೆ. ನಾವು ಈಗಾಗಲೇ ನಾವು ಐದನೇ ತಾರೀಕು ಈ ರಾಜ್ಯದ ಕಂದಾಯ ಸಚಿವರಿಗೆ ಹೋರಾಟದ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿಯ ಉದ್ದೇಶ, ಅಜೆಂಡಾ ಪ್ರಮುಖವಾಗಿ ಏನು P T C L ಕಾಯ್ದೆಗೆ ವಿರುದ್ಧವಾಗಿ ಆದೇಶ ಮಾಡಿರ್ತಕ್ಕಂಥ ಉಚ್ಚ ನ್ಯಾಯಾಲಯದ ಆದೇಶ ಏನಿದೆ ಅದನ್ನು ನೀವು ಸುಪ್ರೀಂ ಕೋರ್ಟಲ್ಲಿ ಸರ್ಕಾರದಿಂದನೇ ಒಂದು ಮನವಿಯನ್ನು ಹಾಕಿ ಮೇಲ್ಮನವಿ ಸಲ್ಲಿಸಿ ಸರ್ಕಾರದಿಂದನೇ ಅದಕ್ಕೆ ತಡೆಯಾಜ್ಞೆ ತರೋದ್ರ ಜೊತೆಗೆ ಆದೇಶವನ್ನು ಡಿವಿಷನಲ್ ಬೆಂಚಲ್ಲಿ ಮಾಡಿಸ್ಬೇಕು. ಈಗೇನು ನೆಕ್ಕಟ್ಟಿ ರಾಮಲಕ್ಷ್ಮಿ ಪ್ರಕರಣ ಸಿಂಗಲ್ ಬೆಂಚಲ್ಲಿ ಆಗಿರೋದ್ರನ್ನ ಆ ಆದೇಶವನ್ನು ನೀವು ಕ್ವಾಶ್ ಮಾಡಿಸ್ಬೇಕಂದ್ರೆ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠದಲ್ಲಿ ಸಲ್ಲಿಸಬೇಕು. ಆ ಸಲ್ಲಿಸಿ ಅಲ್ಲಿ ವಾದಗಳನ್ನು ಮಾಡೋದಕ್ಕೆ ಉತ್ತಮ ಮತ್ತು ನುರಿತ ಏನು ವಕೀಲರ ತಂಡ ಏನಿದೆ, ಸುಪ್ರೀಂ ಕೋರ್ಟಿನ ವಕೀಲರ ತಂಡವನ್ನು ರಾ ಏನು ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರ ನೇಮಿಸಿ ಅದಕ್ಕೆ ಒಂದು ತಂಡ ಮಾಡಿ, ಆ ತಂಡ ಮಾಡಿ ಆ ತಂಡಕ್ಕೆ ಈ ಕೆಲಸವನ್ನು ಈ ಆದೇಶಗಳನ್ನ ಮಾಡಿಸೋಕ್ಕಂಥ ಒಂದು ಸೂಪರ್ವೈಸ್ ಮಾಡೋಂಥ ಆದೇಶವನ್ನು ಮಾಡಿಸೋವಂಥ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು ಅವರು ವಹಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟಿನ ಡಿವಿಷನಲ್ ಬೆಂಚಲ್ಲಿ ಏನಾದರೂ ಆದೇಶ ಮಾಡಿದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಲಕ್ಷಾಂತರ ದಲಿತ ಕುಟುಂಬಗಳಿಗೆ ಆರ್ಥಿಕ ಸಬಲತೆ ಆಗುತ್ತೆ ಮತ್ತು ಅವರ ಜೀವನ ನಿರ್ವಹಣೆ ಅನುಕೂಲ ಆಗುತ್ತೆ. ಈ ಮಧ್ಯೆ ಇವತ್ತು ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿಯಿಂದ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಇದನ್ನು ನೆಗ್ಲಿಜೆನ್ಸಿ ಮಾಡದೆ ನೀವು ಭಾಳ ಶೀಘ್ರವಾಗಿ ಸಭೆಯನ್ನು ಮಾಡಿ ಕಾನೂನು ಏನು ಸಚಿವರು ಇರ್ಬೋದು, ಸಮಾಜ ಕಲ್ಯಾಣ ಸಚಿವರು ಇರ್ಬೋದು, ಕಂದಾಯ ಸಚಿವರು ಇರ್ಬೋದು, ಮತ್ತು ಮುಖ್ಯಮಂತ್ರಿಗಳು, ಈ ಮೂರು ವರ್ಗದ ಏನು ಮಂತ್ರಿಗಳನ್ನು ಒಂದು ತಂಡ ಮಾಡಿ, ಮತ್ತು ವಕೀಲರ, ನುರಿತ ವಕೀಲರು ಸುಪ್ರೀಂ ಕೋರ್ಟಿನ ವಕೀಲರೇ ಬೇಕಾಗುತ್ತೆ, ಹಿರಿಯ ವಕೀಲರು, ಅವ್ರನ್ನ ತಂಡವನ್ನು ಮಾಡಿ ನೀವು ಸೂಕ್ತ ಕ್ರಮ ವಹಿಸಬೇಕು. ಯಾಕಂದರೆ ನೀವೇನೋ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಇಪ್ಪತ್ತೇಳು ಮೂರು ಇಪ್ಪತ್ತೇಳಕ್ಕೆ ಒಂದು ತಿದ್ದುಪಡಿ ಆದೇಶವನ್ನು ತಂದಿದ್ದೀರಿ, ಆದರೆ ನೀವು ತಂದಿರ್ತಕ್ಕಂಥ ತಿದ್ದುಪಡಿ ಆದೇಶವನ್ನು ಪರಿಗಣನೆ ಮಾಡಿಲ್ಲ ಉಚ್ಚ ನ್ಯಾಯಾಲಯ. ಹಂಗಾಗಿ ಜವಾಬ್ದಾರಿ ನಿಮ್ಮದೇ ಇದೆ. ನೀವು ಅದಕ್ಕೆ ಸಮಗ್ರವಾದ ತಿದ್ದುಪಡಿ ಮಾಡಬೇಕಾ ಅಥವಾ ಈ ಏನು ಉಚ್ಚ ನ್ಯಾಯಾಲಯದ ಆದೇಶವನ್ನು ಸುಪ್ರೀಂ ಕೋರ್ಟಲ್ಲಿ ಕ್ವಾಶ್ ಮಾಡಿಸ್ಬೇಕಾ? ಇಮಿಡಿಯೇಟ್ ಅದನ್ನು ಮಾಡಬೇಕು, ಭಾಳ ಶೀಘ್ರವಾಗಿ ಮಾಡಬೇಕು, ನೀವು ಲೇಟ್ ಮಾಡೋಂಗಿಲ್ಲ. ಹಂಗಾಗಿ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಮತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಕುಟುಂಬಗಳು ಕೂಡ ಯಾರಾದ್ರು ಭೂಮಿ ಇದೆ ಮತ್ತು ಸಮುದಾಯದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ನಾಯಕರಿದ್ದಾರೆ, ಸಮಾಜದ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಯಾರಿದ್ದಾರೆ, ಎಲ್ಲರೂ ಕೂಡ ಲಕ್ಷಾಂತರ ಜನರು ಆಯಾ ಜಿಲ್ಲಾ ಮತ್ತು ತಾಲೂಕು ವ್ಯಾಪ್ತಿಗಳಲ್ಲಿ ಹೋರಾಟಗಳನ್ನು ಪ್ರಾರಂಭ ಮಾಡಬೇಕು. ಆ ಹೋರಾಟಗಳ ಮೂಲಕ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡೋಣ. ಮತ್ತು ರಾಜ್ಯ ಸರ್ಕಾರ ಏನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ಖಂಡಿತ ರಾಜ್ಯ ಸರ್ಕಾರದ ವಿರುದ್ಧನೇ ದಲಿತ ಸಮುದಾಯ ದಂಗೆ ಏಳುವ ಸಂದರ್ಭ ಇರುತ್ತೆ. ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಪ್ರಜಾ ವಿಮೋಚನಾ ಚಳವಳಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ನಾನು ಮಾಡ್ತೇನೆ.
ಹೊಸಕೋಟೆ ತಾಲೂಕು ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ನೆಚ್ಚಿನ ನಾಯಕರಾದಂತಹ ಆನೇಕಲ್ ಕೃಷ್ಣಪ್ಪನವರೇ ಹಾಗೂ ವಿಭಾಗೀಯ ಅಧ್ಯಕ್ಷರಾದಂಥ ಮಾದೇಶ್ ಅವರೇ ಹಾಗೂ ಪಿ ಯು ಸಿ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರೇ ಹಾಗೂ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರು, P T C L ಕಾಯ್ದೆ ಎಂದರೆ ದಲಿತರು ಎಷ್ಟೇ ಪರಾಭರೆ ಮಾಡಿದ್ರೂ ಕೂಡ ಅದನ್ನು ಉಪವಿಭಾಗಾಧಿಕಾರಿಗಳ ಹತ್ರ ಮತ್ತೆ ಅವರು ವಕಾಲತ್ತು ಹಾಕಿ ಕೇಸ್ಗಳನ್ನು ಹಾಕಿ ಮತ್ತೆ ಅವರಿಗೆ ಬಿಡಿಸ್ಕೊಡೋಂಥ ಒಂದು ಪ್ರಕ್ರಿಯೆ P T C L ಕಾಯ್ದೆ ಹೇಳುತ್ತೆ. P T C L ಕಾಯ್ದೆ ಜಾರಿಗೆ ತಂದಂಥ ಅನೇಕ ದಲಿತ ಮುಖಂಡರುಗಳಾದಂತಹ ಬಸಲಿಂಗಪ್ಪಾಜಿಯವರು, ಪ್ರೊಫೆಸರ್ ಕೃಷ್ಣಪ್ಪ ಅವರು, ಇನ್ನೂ ಸಾಕಷ್ಟು ದಲಿತ ಸಮುದಾಯದ ಮುಖಂಡರುಗಳು ಅಂದಿನ ಸಾವಿರದ ಒಂಬೈನೂರ ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟರ ಒಂದು ಪೂರ್ವಕಾಲದಲ್ಲಿ ಸಾಕಷ್ಟು ತ್ಯಾಗ ಬಲಿದಾನಗಳನ್ನು ಮಾಡಿ ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆದು ಅಂದಿನ ಸರ್ಕಾರ ನಮಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ P T C L ಕಾಯ್ದೆ ಜಾರಿಗೆಯನ್ನು ತಂದು ದಲಿತ ಸಮುದಾಯಗಳಲ್ಲೂ ಸಮುದಾಯಗಳು ಏನು ಈ ರಾಜ್ಯದಲ್ಲಿ ಶೂದ್ರಾತಿ ಶೂದ್ರ ಶೋಷಿತ ಸಮುದಾಯ ಅಸ್ಪೃಶ್ಯತೆಯಿಂದ ಜಾತಿ ವ್ಯವಸ್ಥೆಯಿಂದ ತಾಂಡವಾಡ್ತಿರೋಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಮುನ್ನುಗ್ಗಿ ಬರಲಿ ಅಂತೇಳಿ ಸರ್ಕಾರ, ಅಂದಿನ ಸರ್ಕಾರ P T C L ಕಾಯ್ದೆಗೆ ಅನುಗುಣವಾಗಿ ಸರ್ಕಾರ ಉಚಿತವಾಗಿ ಜಿ ಎಮ್ ಎಫ್ ಗ್ರೂಪ್ ಮತ್ತು ಡಿ ಡಿ ಗ್ರೂಪ್ಸ್ ಮತ್ತು ಗೋಮಾಳ ಮತ್ತು L N D S R ಪ್ರಕಾರ ದಲಿತ ಸಮುದಾಯಗಳಿಗೆ ಉಚಿತವಾಗಿ ಎರಡು ಎಕರೆ, ಒಂದು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಈ ಥರ ಮಂಜೂರು ಮಾಡಿ ಅವರು ಕೃಷಿ ಕೃಷಿ ಚಟುವಟಿಕೆಯಿಂದ ಮೇಲೆ ಬರಲಿ, ಆರ್ಥಿಕತೆ ಮುನ್ನುಗ್ಗಲಿ ಅಂತೇಳಿ ಕೊಟ್ಟಂಥ ಸಂದರ್ಭದಲ್ಲಿ ಈಗ ಒಂದು ಕಡೆ ನ್ಯಾಯಾಂಗ, ಒಂದು ಕಡೆ ಕಾರ್ಯಾಂಗ, ಒಂದು ಕಡೆ ನ್ಯಾಯಾಂಗಗಳಲ್ಲಿ ಕೂಡ ನಮಗೆ ದಲಿತ ಸಮುದಾಯಗಳಿಗೆ ಎಲ್ಲೋ ಒಂದು ಕಡೆ ನ್ಯಾಯ ದೊರಕ್ತಾ ಇಲ್ಲ. ಕಾರಣ ಎರಡು ಸಾವಿರದ ಹದಿನೇಳರಲ್ಲಿ ನಿಕ್ಕಂಟಿ ಲಕ್ಷ್ಮಿ ರಾಮ ಅಂತೇಳಿ ಚಿತ್ರದುರ್ಗ ಜಿಲ್ಲೆ ಒಂದು ಕರ್ನಾಟಕ ವರ್ಸಸ್ ನಿಕ್ಕಂಟಿ ರಾಮ ಲಕ್ಷ್ಮಿ ಅನ್ನೋ ಒಂದು ಕೇಸು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಅಪೀಲ್ ಸಲ್ಲಿಸ್ತಾರೆ. ಆ ಅಪೀಲ್ನಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಇಪ್ಪತ್ತೈದು ವರ್ಷ ಆಗಿದೆ ನೀವು ಮಾರಾಟ ಮಾಡಿ ಈಗ ಬಂದು ಕೇಸ್ ಹಾಕಿದ್ದೀರ ಅಂಥೇಳಿ ಅದು ಸ್ಪಷ್ಟೀಕರಣ ಕೊಟ್ಟಿಲ್ಲ, ಭಾಳ ಸ್ಪಷ್ಟವಾಗಿ ಕೊಟ್ಟಿಲ್ಲ. ಏನು ಇಷ್ಟೇ ಕಾಲಮಿತಿನಲ್ಲಿ ನೀವು ಕೇಸ್ ದಾಖಲೆ ಮಾಡಬೇಕು P T C ಎಲ್ಲಲ್ಲಿ, ಇದಕ್ಕೆ ಸೇಲ್ ಪರ್ಮಿಷನ್ನು ಕೂಡ ಕಡ್ಡಾಯ ಇದೆ ಅನ್ನೋದು ಕೂಡ ಅವ್ರಿಗೆ ಒಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕೂಡ ಕಾಲಮಿತಿನೂ ಹೇಳಲಿಲ್ಲ. ಹತ್ತು ವರ್ಷನೋ, ಹದಿನೈದು ವರ್ಷನೋ, ಇಪ್ಪತ್ತು ವರ್ಷನೋ, ಇಪ್ಪತ್ತೈದು ವರ್ಷನೋ, ಇಲ್ಲ ಕಾಲಮಿತಿನೂ ಇಲ್ಲ, ಕಾಲಮಿತಿ ಇದೆ ಅಂತಲೂ ಕೂಡ ಸರ್ವೋಚ್ಚ ನ್ಯಾಯಾಲಯ ಭಾಳ ಭಾಳ ಸ್ಪಷ್ಟವಾಗಿ ಹೇಳಿಲ್ಲ. ಅದೇನು ಹೇಳುತ್ತೆ ಅಂದರೆ ಓವರ್ ರೂಲ್ಡ್ ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟು. ಆ ಅಮೆಂಡ್ಮೆಂಟಲ್ಲಿ ಓವರ್ ರೂಲ್ಡ್ ಅಂತ ಹೇಳುತ್ತೆ. ಏನು ನಿಕ್ಕಂಟಿ ರಾಮಲಕ್ಷ್ಮಿ ಏನು ಅಮೆಂಡ್ಮೆಂಟ್ ಇದು ಎರಡು ಸಾವಿರದ ಹದಿನೇಳರಲ್ಲಿ ಓವರ್ ರೂಲ್ಡ್ ಆಗಿರೋದು. ಹದಿನೈದು ವರ್ಷದ ಮೇಲೆ ಯಾವುದೇ ಕೇಸ್ ಆದರೂ ಕೂಡ ವಜಾ ಮಾಡಿ ಅಂತ ಒಂದು ತೀರ್ ತೀರ್ಪನ್ನು ದಲಿತರ ವಿರುದ್ಧ ನೀಡಿದಾಗ ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡಂತಹ ಉಪವಿಭಾಗಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ಗಳ ಕಚೇರಿಗಳಲ್ಲಿ ದಲಿತರ ವಿರುದ್ಧ ತೀರ್ಪುಗಳು ಬರೋದಕ್ಕೆ ಸಾಧ್ಯವಾಗಿದೆ. ಅದಾದ ನಂತರ ಈಗ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಲವತ್ತೈದರಿಂದ ಅರವತ್ತೈದು ಕೇಸ್ಗಳನ್ನ ಯಾವುದೇ ರೀತಿಯಲ್ಲಿ ಕೂಲಂಕುಷವಾಗಿ ನ್ಯಾಯಾಲಯಗಳಲ್ಲಿ ಪರಿಶೀಲನೆ ಮಾಡ್ದಿರಾ ನಿಕ್ಕಂಟಿ ರಾಮಲಕ್ಷ್ಮಿ ಒಂದು ಅಮೆಂಡ್ಮೆಂಟನ್ನೇ ಇಟ್ಕೊಂಡೇನೆ ದಲಿತರ ಪರ ವಿರುದ್ಧವಾಗಿ ತೀರ್ಪುಗಳನ್ನು ನೀಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ದಲಿತ ಸಮುದಾಯ ಮತ್ತೆ ಅಸ್ಪೃಶ್ಯತೆ ಮತ್ತು ಶೂದ್ರತೆ ಮತ್ತು ಶೋಷಿತ ವರ್ಗದಲ್ಲೇ ಇರಬೇಕಂತ ಪರಿಸ್ಥಿತಿ ಇದೆ. ಕೂಲಂಕುಷವಾಗಿ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಒಂದು ಒಂದು ತು ವಾಸ್ತವಾಂಶ ಅರಿತು, ಅವರ ಸ್ಥಿತಿಗತಿಗಳನ್ನು ಅರಿತು ಮತ್ತೆ ಇದನ್ನು ಮಾನ್ಯ ಕರ್ನಾಟಕ ಸರ್ಕಾರ, ಮಾನ್ಯ ಜನಮೆಚ್ಚಿನ ನಾಯಕರಾದಂಥ ಸಿದ್ದರಾಮ ಸಿದ್ದರಾಮಯ್ಯನವರು ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನುರಿತ ಕಪಿಲ್ ಸಿಬಲ್ ಅಂತ ವಕೀಲರು ಮತ್ತು ನಾರಿಮನ್ ಅಂತ ವಕೀಲರ ಪೂರ್ಣ ಪರಿಣಿತ ವಕೀಲರನ್ನು ಭೇಟಿ ಮಾಡಿ ಈ ಪಿ ಟಿ ಸಿ ಎಲ್ ಕಾಯ್ದೆ ಏನು ನಿಕ್ಕಂಟಿ ರಾಮಲಕ್ಷ್ಮಿ ಏನಿದೆಯಾ ಆ ಒಂದು ಅಮೆಂಡ್ಮೆಂಟ್ ವಿರುದ್ಧವಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿ ತಡೆಯಾಜ್ಞೆ ತಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅನುಕೂಲ ಮಾಡಬೇಕು ಮತ್ತು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಉಳಿಸಿ ದಲಿತ ಸಮುದಾಯಗಳು ಮತ್ತು ಶೋಷಿತ ಸಮುದಾಯಗಳು ತಳ ಸಮುದಾಯಗಳು ಏನು ಸಾಧಕ ಬಾಧಕ ಏನು ಹೀನಾಯ ಸ್ಥಿತಿನಲ್ಲಿ ಇವತ್ತು ಕೂಡ ಸ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಕಳೆದರೂ ಕೂಡ ನಮಗೆ ಈಗಲೂ ಕೂಡ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ತಾಂಡವಾಡ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಪಿ ಟಿ ಸಿ ಎಲ್ ಕಾಯ್ದೆನ ಮತ್ತೆ ಕರ್ನಾಟಕ ಸರ್ಕಾರ ದಲಿತ ಸಮುದಾಯಗಳಿಗೆ ಅನುಕೂಲ ಮಾಡಬೇಕು, ತಡೆಯಾಜ್ಞೆ ತಂದು ಆ ಕಾಯ್ದೆನ ಅನುಕೂಲ ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿ ವತಿಯಿಂದ ಏನಿವತ್ತು ನಮ್ಮ ದಲಿತರಿಗೆ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ತಾವು ಆದಷ್ಟು ಬೇಗ ಶೀಘ್ರವಾಗಿ ನಮಗೆ ನ್ಯಾಯ ಒದಗಿಸ್ಬೇಕಂತೇಳಿ ನಮ್ಮ ಪ್ರಜಾಮತ ವಿಮೋಚನಾ ಚಳವಳಿಯ ರಾಜ್ಯ ಸಮಿತಿ ವತಿಯಿಂದ ಹಾಗೂ ನಮ್ಮ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಸಾರು, ಪ್ರಧಾನ ಕಾರ್ಯದರ್ಶಿಗಳಾದ ಆದೂರು ದೇವರಾಜರು ಹಾಗೂ ಮುಖಂಡರು, ಕಾರ್ಯಕರ್ತರು ಎಲ್ಲರ ಒಕ್ಕೊರಲ ಮೇರೆಗೆ ಸರ್ಕಾರನ ತಮ್ಮ ಮಾಧ್ಯಮ ಮುಖ ಮಾಧ್ಯಮ ಮಿತ್ರರ ಮುಖಾಂತರ ಒತ್ತಾಯಿಸ್ತಾ ಇದ್ದೇನೆ. ಎಸ್ ಕೆ ಮಹದೇಶ್, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರು.